ನಮಸ್ಕಾರ ಎಲ್ಲರಿಗೂ. ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನಾನು ಡಾಕ್ಟರ್ ಗಾಯತ್ರಿ ಭಟ್ NV, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞೆ, ಹಾಸನ. ಇಂದು ನನಗೆ ಮಹಿಳೆಯರ ಹಕ್ಕುಗಳ ಬಗ್ಗೆ ಹೋರಾಟ ನಡೆಸಲಿಕ್ಕಂತಲೇ ಹುಟ್ಟಿಕೊಂಡಿರುವಂತಹ ಇಂತಹ ಒಂದು ದಿನದ ಮಹತ್ವವನ್ನು ನಮ್ಮ ಹೆಂಗೆಳೆಯರಿಗೆ ತಿಳಿಸ್ಕೊಳ್ಬೇಕು ಅಂತ ತುಂಬ ಆಸೆ ಆಯಿತು. ಹಾಗಾಗಿ ನಿಮ್ಮೊಂದಿಗೆ ಕೆಲವು ವಿಚಾರಗಳನ್ನು ಹಂಚಿಕೊಳ್ಳೋಣ ಅಂತ ಅಂದ್ಕೊಂಡಿದ್ದೇನೆ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ ಹೇಳ್ತಾರೆ. ಹಾಗಾದರೆ ನಮ್ಮ ಸಮಾಜದಲ್ಲಿ ಈ ಶ್ಲೋಕದಲ್ಲಿ ತಿಳಿಸಿದರಂತೆಯೇ ಒಂದು ಸ್ಥಾನಮಾನ, ಪ್ರೀತಿ, ಗೌರವ ಸಿಗುತ್ತಾ ಇದೆಯಾ? ಮನೆಯಲ್ಲಿ ಆಗಲಿ, ಅವಳು ಉದ್ಯೋಗಸ್ಥೆ ಆಗಿದ್ದರೆ ಅವಳು ಕೆಲಸ ಮಾಡುವ ಜಾಗದಲ್ಲಾಗಲಿ, ಎಲ್ಲೇ ಆಗಲಿ, ಯಾವುದೇ ರಂಗದಲ್ಲಾಗಲಿ ಅವಳಿಗೆ ತಾನು ಬಯಸುವ ಸ್ಥಾನಮಾನ, ಪ್ರೀತಿ, ಗೌರವ ಸಿಗ್ತಾ ಇದೆಯಾ ಅನ್ನೋದೊಂದು ನೋವಿನ ಪ್ರಶ್ನೆ. ಎಷ್ಟು ವಿಪರ್ಯಾಸ ಅಲ್ವಾ? ಒಂದು ಮಗುವಿಗೆ ಜನ್ಮ ಕೊಡಲಿಕ್ಕೆ ಹೆಣ್ಣೇ ಮೂಲ ಕಾರಣ. ಅವಳಿಗೆ ತಾನು ಹೆಣ್ಣು ಎಂಬ ಅಹಂಕಾರ ಅಲ್ಲ, ತುಂಬ ಗೌರವ ಇದೆ. ಆದರೆ ಆ ಒಂದು ಹೆಣ್ತನವನ್ನು ಅವಳು ಏನು ನಿಭಾಯಿಸ್ತಾ ಇರುವಾಗ ಅವಳ ಜೀವಮಾನದಲ್ಲಿ ಅನೇಕ ರೀತಿಯ ತೊಂದರೆಗಳಿಗೆ ಅವಳು ಒಳಗಾಡುತ್ತಾಳೆ. ಇದು ಯಾಕೆ? ಒಂದು ಹೆಣ್ಣಿಗೆ ಹೆಣ್ಣು ಅಂತ ಯಾಕೆ ಹೀಯಾಳಿಸ್ತೀರಿ? ನೀವು ಹಡೆದ ತಾಯಿ ಹೆಣ್ಣಲ್ವೇ? ನಿಮ್ಮನ್ನು ಪೊರೆಯುವವಳು ಹೆಣ್ಣಲ್ವೇ ಅಂತ ಜ್ಞಾನಿಗಳು ಒಬ್ಬ ಮನುಷ್ಯನನ್ನು ಪ್ರಶ್ನೆ ಮಾಡ್ತಾರೆ. ನಿಜ ಅಲ್ವಾ? 9 ತಿಂಗಳು ಹೊತ್ತು ನೋವಿನಿಂದ ಹೆತ್ತು ಆ ಮಗು ತುಂಬ ಸದೃಢವಾಗಿ, ಆರೋಗ್ಯಕರವಾಗಿ, ಮಾನಸಿಕವಾಗಿಯೂ ದೈಹಿಕವಾಗಿಯೂ ಸಬಲರಾಗಿ ಬೆಳವಣಿಗೆ ಆಗಲಿಕ್ಕೆ ಒಂದು ತಾಯಿ ತನ್ನ ಜೀವಮಾನವನ್ನೆಲ್ಲ ತೇಯ್ತಾಳೆ ಮೇಣದ ಬತ್ತಿಯಂತೆ. ಆದರೆ ಆ ಎಲ್ಲೂ ಕೂಡ ತನಗೆ ಇದರಿಂದ ನೋವಾಗ್ತಿದೆ ಅಂತ ಅವಳು ತಿಳಿಸುವುದಿಲ್ಲ. ಇಂಥ ಸಂದರ್ಭದಲ್ಲಿ ಈ ಹೆಣ್ಣು ಮಕ್ಕಳಿಗೆ ತಮ್ಮ ಹಕ್ಕುಗಳನ್ನು, ಇಂಥ ಹೆಣ್ಣು ಮಕ್ಕಳಿಗೆ ಅವರಿಗೆ ಬೇಕಾದ ಹಕ್ಕು ಸಿಗುವುದಿಲ್ಲ, ಸ್ಥಾನಮಾನ ಸಿಗುವುದಿಲ್ಲ. ಹಾಗಾಗಿಯೇ 1908ರಲ್ಲಿ ನ್ಯೂಯಾರ್ಕ್ನಲ್ಲಿ 15,000 ಕಾರ್ಮಿಕರು, ಮಹಿಳಾ ಕಾರ್ಮಿಕರು ಯಾವಾಗ ಅವರಿಗೆ ಅಸಮಾನತೆಯಿಂದ ಅವರಿಗೆ ತೊಂದರೆ ಕೊಡಲಾಗ್ತಿದ್ದೋ ತಮ್ಮ ಉದ್ಯೋಗ ಸ್ಥಳದಲ್ಲಿ, ಅಂಥ ಸಮಯದಲ್ಲಿ ಅವರೆಲ್ಲ ಒಗ್ಗಟ್ಟಾಗಿ ಹೋರಾಟವನ್ನು ಮಾಡ್ತಾರೆ. ನಮಗೆ ಸಮಾನ ವೇತನ ಬೇಕು, ಕಡಿಮೆ ಕೆಲಸದ ಅವಧಿ ಬೇಕು, ಯಾಕಂದರೆ ನಾವು ಮನೆಯಲ್ಲೂ ಕೆಲಸ ಮಾಡಿ ಬರ್ತೀವಿ, ಗಂಡಸರಂತೆ ತುಂಬ ಸಮಯ ಕೆಲಸ ಮಾಡಲಿಕ್ಕಾಗಲ್ಲ, ಕಡಿಮೆ ಸಮಯ ಕೊಡಿ, ಸಮಾನ ವೇತನ ಕೊಡಿ ನಮಗೆ, ನಮ್ಮ ಆರೋಗ್ಯ ಸಮಸ್ಯೆಗಳನ್ನು ನೀವು ಆಲಿಸಿ ನಮಗೆ ನಮ್ಮ ಒತ್ತಡವನ್ನು ಕಡಿಮೆ ಮಾಡಿ ಎಂಬ ನಿಟ್ಟಿನಲ್ಲಿ ಅವರು ಹೋರಾಟವನ್ನು ಮಾಡ್ತಾರೆ. ಹಾಗೆ 1910ರಲ್ಲಿ ಇಂಥ ಒಂದು ವಿಚಾರಕ್ಕಾಗಿ ಹೋರಾಡಲು ಅಥವಾ ವಿಚಾರವನ್ನು ತಿಳಿಸ್ಕೊಳ್ಳಿಕ್ಕಾಗಿ ಮಹಿಳಾ ದಿನಾಚರಣೆಯನ್ನು ಮಾಡಬೇಕು ಅಂತ ಒಂದು ಆಗ್ರಹವನ್ನು ಮಾಡಲಾಗುತ್ತೆ. ಅದರಂತೆ ವರ್ಷದಿಂದ ವರ್ಷ ಬೇರೆ ಬೇರೆ ರೀತಿಯ ಹೋರಾಟಗಳು ಬೇರೆ ಬೇರೆ ರಾಷ್ಟ್ರಗಳಲ್ಲಿ, ಜಗತ್ತಿನಾದ್ಯಂತ ಒಂದೊಂದೇ ರಾಷ್ಟ್ರದಲ್ಲಿ ಹೋರಾಟ ಮಾಡ್ತಾ ಮಾಡ್ತಾ 1975ರಲ್ಲಿ ಜಗತ್ತಿನಾದ್ಯಂತ ಅಧಿಕೃತವಾಗಿ ಮಹಿಳಾ ದಿನಾಚರಣೆಯನ್ನು ಮಾರ್ಚ್ 8ರಂದು ಆಚರಿಸಬೇಕು ಅಂತ ಒಂದು ವಿಚಾರವನ್ನು ಹೊರಡಿಸಲಾಗ್ತದೆ. ಅದರಂತೆ ಪ್ರತಿ ವರ್ಷ ಜಗತ್ತಿನಾದ್ಯಂತ ಮಹಿಳಾ ದಿನಾಚರಣೆಯನ್ನು ಮಾರ್ಚ್ 8ರಂದು ಆಚರಿಸಲಾಗುತ್ತೆ. ಹಾಗಾದರೆ ಇದ್ರ ಮಹತ್ವವೇನು, ಏನು ಮಾಡಲಾಗುತ್ತೆ ಈ ಮಹಿಳಾ ದಿನಾಚರಣೆ ದಿನ ಅಂದರೆ, ಮಹಿಳೆಯರ ಹಕ್ಕುಗಳ ಬಗ್ಗೆ ಅರಿವನ್ನು ಮೂಡಿಸುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ. ಮಹಿಳೆಯರ ಆರೋಗ್ಯ ಸಮಸ್ಯೆಗಳನ್ನು ತಿಳಿದುಕೊಂಡು ಅದರ ಬಗ್ಗೆ ಜಾಗ್ರತೆಯನ್ನು ಮೂಡಿಸಿ ಅದನ್ನು ನಿವಾರಣೆ ಮಾಡಲಿಕ್ಕೋಸ್ಕರ ಏನೇನು ಉಪಾಯಗಳನ್ನು ಮಾಡ್ಬೋದು, ಚಿಕಿತ್ಸೆಯನ್ನು ಮಾಡ್ಬೋದು ಎನ್ನುವ ನಿಟ್ಟಿನಲ್ಲಿ ಶಿಬಿರಗಳನ್ನು ಆಯೋಜಿಸಲಾಗುತ್ತದೆ. ಮಹಿಳೆಯರ ಶಿಕ್ಷಣದ ಬಗ್ಗೆ ಅರಿವನ್ನು ಮೂಡಿಸಲಾಗುತ್ತದೆ. ಹೀಗೆ ಮಹಿಳೆಯರಿಗೆ ಕಾನೂನಿನ ಬಗ್ಗೆ ಅರಿವನ್ನು ಮೂಡಿಸಲಾಗುತ್ತದೆ. ಅಲ್ಲದೆ ಮಹಿಳೆಯರ ಹಕ್ಕಿಗಾಗಿ ಹೋರಾಟವನ್ನು ಮಾಡಿದಂತಹ ಸಾಧಕ ಮಹಿಳೆಯರಿಗಾಗಿ ಅಥವಾ ಸಾಧಕ ಪುರುಷರೂ ಇರಬಹುದು. ಕೆಲವರು ಪುರುಷರು ಹೆಣ್ಣಿನ ಹಕ್ಕಿಗೋಸ್ಕರ ತಾವು ಕೂಡ ಹೋರಾಟ ಮಾಡ್ತಾರೆ. ಅಂಥ ಸಾಧಕರನ್ನು ಗುರುತಿಸಿ ಅವರ ಸಾಧನೆಗೆ ಬೆಲೆ ಕೊಟ್ಟು ಅವರನ್ನು ಸನ್ಮಾನಿಸಲಾಗುತ್ತದೆ. ಹೀಗೆ ಪ್ರತಿ ವರ್ಷವೂ ನಮ್ಮ ದೇಶದಲ್ಲೂ ಕೂಡ ಈ ಮಹಿಳಾ ದಿನಾಚರಣೆಯನ್ನು ಮಾರ್ಚ್ 8ರಂದು ಶಾಲಾ ಕಾಲೇಜುಗಳಲ್ಲಾಗಿರಬಹುದು, ಸಂಘ ಸಂಸ್ಥೆಗಳಲ್ಲಾಗಿರಬಹುದು, ಎಲ್ಲ ಕಡೆಯಲ್ಲೂ ಕೂಡ ಈ ದಿನವನ್ನು ತುಂಬ ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತದೆ. ಇಂಥ ಮಹಿಳಾ ದಿನಾಚರಣೆ ಆಚರಿಸಿದ ತಕ್ಷಣ, ಅಂದರೆ ವರ್ಷಕ್ಕೆ ಒಂದು ದಿನ ಇಂಥ ಮಹಿಳಾ ದಿನಾಚರಣೆ ಆಚರಿಸಿದ ತಕ್ಷಣ ಮಹಿಳೆಯರಿಗೆ ಹಕ್ಕುಗಳು ಸಿಗ್ಬಿಡ್ತದಾ ಅಂತ ನೀವು ಕೇಳ್ಬೋದು. ಒಂದು ಸ್ತ್ರೀರೋಗ ತಜ್ಞಾಗಿ, ಒಂದು ಹೆರಿಗೆ ಡಾಕ್ಟ್ರಾಗಿ ನಾನೇನು ಹೇಳ್ತೀನಿ ಅಂದರೆ, ಪ್ರತಿ ಹೆಣ್ಣು ಒಂದು ನಮ್ಮ ಹತ್ರ ಹೆಣ್ಮಗು ಹೆರಿಗೆಗಂತ ಬಂದಾಗ ತುಂಬ ನೋವಿನಲ್ಲಿರ್ತಾಳೆ. ನಾವು ತುಂಬ ಕಾಳಜಿ ವಹಿಸಿ ಅವರಿಗೆ ಹೆರಿಗೆಯನ್ನು ಮಾಡಿಸ್ತೀವಿ. ಹೆರಿಗೆ ಮಾಡಿಸಿದಾಗ ಅದು ಹೆಣ್ಣೆ ಆಗ್ಬೋದು, ಗಂಡೇ ಆಗಿರ್ಬೋದು. ಆ ಮಗು ಅತ್ತಾಗ ತಾಯಿಗಲ್ಲ, ಅವರ ಮನೆಯವ್ರಿಗಿಂತಲೂ ಜಾಸ್ತಿ ಖುಷಿ ಪಡುವುದು ವೈದ್ಯರಾದ ನಾವು. ಯಾಕಂದ್ರೆ ಆರೋಗ್ಯವಂತ ಮಗುವನ್ನು ಯಾವುದೇ ರೀತಿಯ ತೊಂದರೆ ಇಲ್ಲದೆ ಡೆಲಿವರಿ ಆಯ್ತಲ್ಲ ಅಂತ. ಆದರೆ ಅದು ಹೆಣ್ಣು ಮಗು ಆದಾಗ ನಾವು ಅವರ ಮನೆಯವರಿಗೆ ಹೆಣ್ಣು ಮಗುವನ್ನು ಕೊಡುವಾಗ ಅವರು ಮುಖವನ್ನು ಸಿಂಡಿಸಿರುವ ರೀತಿ ತುಂಬ ಮನಸ್ಸಿಗೆ ನೋವು ಕೊಡುವಂಥದ್ದು, ತುಂಬ ಖೇದ ಆಗುತ್ತೆ. 21ನೇ ಶತಮಾನದಲ್ಲಿ ನಾವು ಹೋಗ್ತಾ ಇದ್ದೀವಿ. ಇಂಥ ಸಮಯದಲ್ಲೂ ಕೂಡ ಒಂದು ಹೆಣ್ಣು ಮಗುವನ್ನು ತುಚ್ಛವಾಗಿ ಕಾಣ್ತಾ ಇದ್ದಾರಲ್ಲ, ಅದು ತುಂಬ ನೋವಿನ ಸಂಗತಿ. ಅಂಥ ಸಂದರ್ಭದಲ್ಲಿ ನಾವು ಹೇಳುದುಂಟು, ಹೆಣ್ಣು ಹೆತ್ತವರೇ ತುಂಬ ಪುಣ್ಯವಂತರು, ಹೆಣ್ಣು ಭಾಗ್ಯಲಕ್ಷ್ಮಿ, ಹೆಣ್ಣಿಂದ ನಿಮ್ಮ ಮನೆಗೆ ಲಕ್ಷ್ಮಿ ಬರುತ್ತೆ, ಹೆಣ್ಣೇ ಒಂದು ಸಂಸಾರದ ಕಣ್ಣು, ಹಾಗಾಗಿ ಹೆಣ್ಣು ಮಗು ಅಂತ ತಾತ್ಸಾರ ಮಾಡಬೇಡಿ ಅಂತ ನಾವು ಬುದ್ಧಿವಾದವನ್ನು ಕೂಡ ಹೇಳ್ತೇವೆ. ಹಾಗಾಗಿ ನಾನು ಹೇಳೋದು, ಒಂದು ದಿನ ಮಹಿಳಾ ದಿನಾಚರಣೆ ಮಾಡಿದ ತಕ್ಷಣ ನಮಗೆ ಸಬಲೀಕರಣ ಆಗುದಿಲ್ಲ. ಯಾಕಂದ್ರೆ ಒಂದು ಇಂಗ್ಲೀಷಲ್ಲಿ ಹೇಳ್ತಾರಲ್ಲ, ವುಮನ್ ಎಂಪವರ್ಮೆಂಟ್ ಅಂತ, ಅಂದ್ರೆ ಸಬಲೀಕರಣ, ಮಹಿಳೆಯರ ಸಬಲೀಕರಣ ಅಂತ. ನಾವು ಸಬಲರೇ. ಯಾರು ಹೇಳಿದ್ದು ನಾವು ಅಬಲರಂತ? ನಾವು ಖಂಡಿತ ಅಬಲರಲ್ಲ, ಅಬಲೆಯರಲ್ಲ. ಯಾಕಂದ್ರೆ ಬೆಳಿಗ್ಗೆ ಎದ್ದಾಗಿಂದ 4 ಗಂಟೆ 5 ಗಂಟೆಗೆ ಎದ್ದು ಮನೆ ಬಾಗಿಲು ತೆಗೆದು ಮನೆ ಸಾರಿಸೋದು, ಮನೆ ಅಂಗಳ ಸಾರಿಸಿ ರಂಗೋಲಿ ಹಾಕೋದ್ರಿಂದ ಹಿಡಿದು ಇಡೀ ದಿನದ ಎಲ್ಲ ಕೆಲಸ ಕಾರ್ಯಗಳನ್ನೆಲ್ಲ ಮಾಡಿ ಮನೆ ಸ್ವಚ್ಛವಾಗಿಡುವುದು, ಅಡಿಗೆ ಮಾಡೋದು, ಮಕ್ಕಳನ್ನು ಗಂಡಸರನ್ನು ಉದ್ಯೋಗಕ್ಕೆ ಶಾಲೆ ಕಾಲೇಜುಗಳಿಗೆ ಕಳಿಸುವುದರಿಂದ ಹಿಡಿದು ಉದ್ಯೋಗಸ್ಥ ಮಹಿಳೆಯರಾಗಿರೇ ತಾವು ಕೂಡ ಬುತ್ತಿಯನ್ನು ಕಟ್ಟಿಕೊಂಡು ಉದ್ಯೋಗಕ್ಕೆ ಹೋಗುವುದರಿಂದ ಹಿಡಿದು ಇಡೀ ದಿನ ಕೆಲಸ ಮಾಡಿ ಮತ್ತೆ ರಾತ್ರಿ ಮಲಗುವಾಗ ಮತ್ತೆ ಅದೇ ಮನೆ ಬಾಗಿಲನ್ನು ಮುಚ್ಚುವ ಕೆಲಸ ಕೂಡ ಅದೇ ಸ್ತ್ರೀ ಮಾಡ್ತಾಳೆ. ಅಂದರೆ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಇಡೀ ಎಲ್ಲ ಸಂಬಂಧಗಳು, ಎಲ್ಲ ಕಾರ್ಯಗಳು ಅವಳ ಸುತ್ತನೇ ಸುತ್ತುತ್ತಾ ಇರುತ್ತೆ. ಅದೊಂದು ನ್ಯೂಕ್ಲಿಯಸ್ ಇದ್ದಾಗೆ ಹೆಣ್ಣನ್ನೋದು. ಎಲ್ಲ ಸಂಬಂಧಗಳು, ಎಲ್ಲ ಕೆಲಸಗಳು ಅವಳ ಸುತ್ತಲೇ ಸುತ್ತುತ್ತಿರುವಾಗ ಅವಳು ಅಬಲೆ ಹೇಗಾಗ್ತಾಳೆ? ಇದನ್ನೆಲ್ಲ ಸಬಲೆಯಾಗಿ ಅವಳು ನೆರವೇರಿಸಿದಾಗ ಅವಳು ಅಬಲೆ, ಖಂಡಿತ ಅವಳು ಸಬಲೆ. ಹಾಗಾಗಿ ಎಕ್ಸ್ಟ್ರಾ ಒಂದು ಎಂಪವರ್ಮೆಂಟ್ ನಮಗೆ ಬೇಕಾಗಿಲ್ಲ. ನಮಗೆ ಬೇಕಾಗಿರುವುದು ಸಮಾನ ಹಕ್ಕುಗಳು. ನಮ್ಮನ್ನು ಮಾನವೀಯತೆ ದೃಷ್ಟಿಯಿಂದ ಒಂದು ಹ್ಯೂಮನ್ ಆಗಿ ನೋಡಿ, ಒಂದು ಮನುಷ್ಯಳಾಗಿ ನಮ್ಮನ್ನು ನೋಡಿ ಅಂತ ಹೇಳುದು. ಯಾಕಂದ್ರೆ ಒಂದು ಹೆಣ್ಣು ಮದುವೆಯಾಗಿ ಬಂದ ತಕ್ಷಣ ಆ ಹೆಣ್ಣನ್ನ ಸೂಪರ್ ವುಮನ್ ಅಂತ ತಿಳ್ಕೊಂಡ್ಬಿಟ್ಟು ಅವಳ ಹತ್ರ ತುಂಬಾ ನಿರೀಕ್ಷೆಯನ್ನು ಮಾಡ್ತಾರೆ. ಎಲ್ಲ ಕೆಲಸ ಕಾರ್ಯಗಳು ಗೊತ್ತಿರಬೇಕು, ಮನೆಯ ಒಳಗೂ ಕೆಲಸ ಮಾಡಬೇಕು, ಹೊರಗೂ ಕೆಲಸ ಮಾಡಬೇಕು, ಅತ್ತೆ ಮಾವನಿಗೆ ಬೇಜಾರು ಮಾಡಿಸ್ಬಾರ್ದು, ಗಂಡನಿಗೆ ಬೇಜಾರು ಮಾಡಿಸ್ಬಾರ್ದು, ಅವಳ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಬೇಕು, ಬಂದ ನೆಂಟರಿಷ್ಟರನ್ನು ಸುಧಾರಿಸ್ಕೊಳ್ಬೇಕು, ಎಲ್ಲ ರೀತಿಯ ಅಡಿಗೆ ತಿಳ್ಕೊಂಡಿರ್ಬೇಕು, ಮನೆಯ ಸಂಪ್ರದಾಯ ಗೊತ್ತಿರಬೇಕು, ಪೂಜೆ ಪುನಸ್ಕಾರಗಳು ಗೊತ್ತಿರಬೇಕು, ಹೊರಗಿನ ವ್ಯವಹಾರ ಗೊತ್ತಿರಬೇಕು. ಹೀಗೆ ಅಬ್ಬಬ್ಬ ಹೆಣ್ಣು ಮಕ್ಕಳ ಹತ್ರ ಏನೆಲ್ಲ ನಿರೀಕ್ಷೆ ಇಟ್ಕೊಂಡಿರ್ತೀರ್ರಿ ನೀವು.
ಆ ಥರ ಇಟ್ಕೊಂಡಾಗ ಆ ಹೆಣ್ಣಿಗೆ ತುಂಬ ಒತ್ತಡ ಬೀಳುತ್ತೆ. ಯಾಕಂದ್ರೆ ಅವಳು ಒಂದು ಮನುಷ್ಯಳು, ಅವಳನ್ನು ಮನುಷ್ಯಳಾಗಿಯೇ ನೋಡಿ ಅವಳಿಗೆ ಎಷ್ಟಾಗುತ್ತೋ ಅಷ್ಟು ಮಾತ್ರ ಅವಳಿಗೆ ಮಾಡಲಿಕ್ಕೆ ಸಾಧ್ಯ. ಆದರೆ ಆ ಭಗವಂತನಲ್ಲಿ ನಾನು ಭಗವಂತನಿಗೆ ತುಂಬ ನಾನು ಏನು ಹೇಳ್ತೀನಿ, ಸ್ಮರಿಸ್ತೇನೆ. ಯಾಕಂತ ಹೇಳಿದ್ರೆ ಹೆಣ್ಣಿಗೆ ಒಂದು ಭೌತಿಕವಾಗಿ ಮಾತ್ರ ಹೆಣ್ಣನ್ನು ಸ್ವಲ್ಪ ಅವನು ನಾಜೂಕಾಗಿ ಮಾಡಿದ್ದಾನೆ ಹೊರತು ಮಾನಸಿಕವಾಗಿ ಅವಳನ್ನು ತುಂಬ ಸ್ಟ್ರಾಂಗ್ ಆಗಿ ಮಾಡಿದ್ದಾನೆ. ಒಂದು ಸಮಯದಲ್ಲಿ ಅನೇಕ ರೀತಿಯ ವಿಚಾರಗಳನ್ನು ಅವಳು ಯೋಚಿಸಬಲ್ಲಳು ಹಾಗೂ ಕೆಲಸ ಕೂಡ ಒಂದು ಕೈಯಲ್ಲಿ ಮಗುವನ್ನು ಹಿಡ್ಕೊಂಡು ಸಂಭಾಳಿಸ್ತಾಳೆ, ಇನ್ನೊಂದು ಕೈಲಿ ಅಡಿಗೆ ಮಾಡ್ತಾಳೆ, ಒಂದು ಕೈಲಿ ಕಂಪ್ಯೂಟರ್ ಕೆಲಸ ಮಾಡ್ತಾಳೆ, ಇನ್ನೊಂದು ಕೈಲಿ ಬೇರೆ ಏನೋ ಮನೆಯ ಕೆಲಸ ಮಾಡ್ಕೊಳ್ತಾ ಇರ್ತಾರೆ. ಈ ಥರ ಎರಡೂ ರೀತಿಯ ಕೆಲಸಗಳನ್ನು, ಅನೇಕ ರೀತಿಯ ವಿಚಾರಗಳನ್ನು ಕೂಡ ನಾವು ಏಕ ಸಮಯದಲ್ಲಿ ಮಾಡುವಂಥ ಸಾಮರ್ಥ್ಯವನ್ನು ಆ ದೇವರು ನಮಗೆ ಕೊಟ್ಟು ಒಂದು ದೊಡ್ಡ ಉಪಕಾರವನ್ನೇ ಮಾಡಿದ್ದಾನೆ. ಹಾಗಾಗಿ ನಾವು ಹೆಣ್ಣು, ನಾವು ನಮ್ಮನ್ನು ನಾವು ವೀಕ್ ಅಂದ್ಕೊಳ್ಬಾರ್ದು. ಯಾವುದೇ ಸಂದರ್ಭದಲ್ಲಿ ಏನೇ ಬರಲಿ ನಮ್ಮನ್ನು ನಾವು ಏನು ಸಮರ್ಥರು, ನಾವೆಲ್ಲದಕ್ಕೂ ನಾವು ಸಮರ್ಥಳು ಅಂತ ನಮ್ಮನ್ನು ನಾವು ಅಂದ್ಕೊಳ್ಬೇಕು. ಇನ್ನೊಂದು ಸೂಕ್ಷ್ಮವಾದ ವಿಷಯ ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಈಗಿನ ಆಧುನಿಕ ಕಾಲದಲ್ಲಿ. ಯಾಕಂದ್ರೆ ನಾವು ಹೆಣ್ಣಿಗೆ ಸ್ವಾತಂತ್ರ್ಯ ಸಿಗಬೇಕು ಅಂತ ತುಂಬಾ ವರ್ಷದಿಂದ ಹೋರಾಡಿ ತಕ್ಕ ಮಟ್ಟಿಗೆ ಸ್ವಾತಂತ್ರ್ಯ ಈಗ ಸಿಕ್ಕಿದೆ ಅಲ್ವಾ. ನಾನೀಗ ಇಲ್ಲಿ ಬಂದು ಇಲ್ಲಿ ಮಾತಾಡ್ತಿದ್ದೀನಿ ಅಂದ್ರೆ ನನಗೆ ಅಷ್ಟೊಂದು ಸ್ವಾತಂತ್ರ್ಯ ಕೊಟ್ಟಿದ್ದಾರೆ ಮನೆಯಲ್ಲಿ ಕೂಡ. ಆದರೆ ಅದನ್ನೇ ಸ್ವೇಚ್ಛಾಚಾರವಾಗಿ ಈಗಿನ ಹೆಣ್ಣು ಮಕ್ಕಳು ತಗೊಳ್ತಾರೆ. ಅವರ ವೇಷಭೂಷಣಗಳಿರು ಉಡುಗೆ ತೊಡುಗೆಗಳಲ್ಲೂ ಕೂಡ ಅವರು ಸ್ವೇಚ್ಛಾಚಾರವನ್ನೇ ತೋರಿಸ್ತಾ ಇದ್ದಾರೆ. ಅದರಿಂದ ಏನಾಗುತ್ತೆ, ಅದು ನಮಗೇ ಹಾನಿ. ಈಗ ತುಂಬ ಜನ ಹೇಳ್ತಾರೆ, ಅದು ನಾವು ಯಾವುದೇ ಥರದ ಉಡುಪುಗಳನ್ನು ಬೇಕಾದ್ರೂ ತೊಡಬಹುದು, ನೋಡುವವರ ಕಣ್ಣು ಚೆನ್ನಾಗಿರ್ಬೇಕಷ್ಟೇ, ನಿಮ್ಮ ಮಗನನ್ನು ಸರಿ ಇಟ್ಕೊಳ್ಳಿ, ನಾನು ನನ್ನ ಮಗಳನ್ನು ಸರಿ ಇಟ್ಕೊಳ್ಬೇಕು ಅಂತ ನನಗೆ ಹೇಳ್ಬೇಡಿ ಅಂತ. ಕ್ಷಮಿಸಿ, ಯಾರಾದರೂ ಸ್ತ್ರೀ ಹೆಂಗಳೇರಿದ್ರು ನಾನು ಈ ಮಾತಿಂದ ಅವರಿಗೆ ಬೇಜಾರಾಗಿದೆ, ಕ್ಷಮಿಸಿ. ಆದರೆ ಒಂದು ಹೆಣ್ಣಾಗಿ ನಾನು ಕೂಡ ಯೌವನವನ್ನೆಲ್ಲ ದಾಟಿ ಈ ಏಜಿಗೆ ಬಂದಿರೋದು. ಅದು ನಾನು ಒಂದು ಹೇಳ್ತೇನೆ, ಒಂದು ಯಾವುದೋ ಒಂದು ವಸ್ತ್ರದ ಅಂಗಡಿಗೆ ಹೋಗ್ತೀವಿ, ಬಟ್ಟೆ ಅಂಗಡಿಗೆ ಹೋಗ್ತೀವಿ, ಅಲ್ಲಿ ಹೊರಗಡೆ ಬೊಂಬೆಗಳಿಗೆಲ್ಲ ಬಟ್ಟೆ ಹಾಕಿರ್ತಾರೆ, ಬೇರೆ ಬೇರೆ ರೀತಿಯಲ್ಲಿ ಅಲಂಕಾರ ಮಾಡಿರ್ತಾರೆ. ಯಾಕೆ? ಅದು ಗ್ರಾಹಕರನ್ನು ಆಕರ್ಷಿಸಲಿ ಎಂದು. ಹಾಗೆ ಆಕರ್ಷಿಸಿದಾಗ ಗ್ರಾಹಕನಿಗೆ ಅದು ಇಷ್ಟ ಆದ್ರೆ ಅವನು ತನಗೆ ಬೇಕು ಅಂತ ಅವನಿಗೆ ಅನ್ಸುತ್ತೆ, ಅದನ್ನು ನಾವು ತಪ್ಪಂತ ಹೇಳಕ್ಕಾಗಲ್ಲ. ಹಾಗಾಗಿ ಹೆಣ್ಣು ತನ್ನ ಉಡುಗೆ ತೊಡುಗೆಯಲ್ಲಿ ಶಿಷ್ಟಾಚಾರವನ್ನು ಮೆರೆಯಬೇಕಾಗತ್ತೆ. ನಾವು ಎಲ್ಲಿ ಬಾಗಬೇಕು ಅಲ್ಲಿ ಬಾಗ್ಲೇಬೇಕಾಗತ್ತೆ. ಯಾಕಂದ್ರೆ ಒಂದು ಗುಲಾಬಿ ಹೂ ಇರುತ್ತೆ, ಗುಲಾಬಿ ಗಿಡ ತುಂಬಾ ನೇರವಾಗಿ ಇರುವ ಒಂದು ಟೊಂಗೆ, ಗುಲಾಬಿ ಹೂ, ಒಂದು ಟೊಂಗೆಯಲ್ಲಿ ಗುಲಾಬಿ ಹೂ ಇದ್ರೆ ಅದು ನೇರವಾಗಿದ್ರೆ ಚಂದ ಕಾಣುತ್ತೋ, ಸ್ವಲ್ಪ ಮಟ್ಟಿಗೆ ಬಾಗಿದ್ರೆ ಚಂದ ಕಾಣುತ್ತೆ? ನೀವೇ ಆಲೋಚನೆ ಮಾಡಿ. ಹಾಗೆ ಹೆಣ್ಣು ಸ್ವಲ್ಪ ಬಗ್ಗಿದ್ರೆ ಅದು ತಪ್ಪೇನಾಗುದಿಲ್ಲ. ಹಾಗಾಗಿ ಹೆಣ್ಣು ತನ್ನ ಏನು ಸ್ವಾಭಿಮಾನಕ್ಕೆ ಧಕ್ಕೆ ಬರದ ಹಾಗೆ, ತನ್ನ ಏನು ತನ್ನ ಒಂದು ಇಂಟೆಗ್ರಿಟಿ ಅಂತ ಏನು ಹೇಳ್ತೀವಿ, ತನ್ನ ಒಂದು ಮರ್ಯಾದೆಗೆ ಒಂದು ಧಕ್ಕೆ ಬರದ ಹಾಗೆ ನಡವಳಿಕೆಯಲ್ಲಿ, ಉಡುಗು ತೊಡುಗೆಯಲ್ಲಿ, ಆಚಾರ ವಿಚಾರಗಳಲ್ಲಿ ತೊಡಗಿಕೊಂಡಾಗ ನಮಗೆ ಒಂದು ನಮ್ಮ ಏನು ಬದುಕಿಗೂ ಒಂದು ಅರ್ಥ ಬರುತ್ತೆ. ಹಾಗೆ ಈಗಿನ ಕಾಲದಲ್ಲಿ ಹೆಣ್ಣು ಮಗು ಎಲ್ಲ ರಂಗಗಳಲ್ಲೂ ಕೂಡ ಕೆಲಸ ಮಾಡ್ತಾರೆ. ಒಂದು ಕೂಲಿಯಿಂದ ಹಿಡಿದು ಒಂದು ರಾಷ್ಟ್ರಪತಿಯಂತಹ ಅತ್ಯುನ್ನತ ಸ್ಥಾನದವರೆಗೂ ಹೆಣ್ಣು ಎಲ್ಲ ಸ್ಥಾನದಲ್ಲೂ ಅವಳು ಕೆಲಸ ಮಾಡ್ತಾ ಇರುವಾಗ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಅವಳಿಗೆ, ಆರೋಗ್ಯ ಸಮಸ್ಯೆಗಳು ಕೂಡ ಬರುತ್ತೆ. ಹಾಗಾಗಿ ಅವಳು ತನ್ನ ಆರೋಗ್ಯನೂ ನೋಡ್ಕೊಳ್ಬೇಕು, ತನ್ನ ಮನೆಯವರ ಆರೋಗ್ಯನೂ ನೋಡ್ಕೊಳ್ಬೇಕು, ತನ್ಮೂಲಕ ಸಮಾಜದ ಹಾಗೂ ದೇಶದ ಆರೋಗ್ಯಕ್ಕೂ ಕೂಡ ಅವಳೇ ಕಾರಣರಾಗ್ತಾಳೆ. ಅದಕ್ಕಾಗಿ ಹೇಳ್ತೇವಲ್ಲ, ಹೆಣ್ಣು ಸಂಸಾರದ ಕಣ್ಣು, ಹೆಣ್ಣೊಂದು ಕಲಿತರೆ ಸಮಾಜವೆಲ್ಲ ಕಲಿತಂತೆ, ದೇಶ ಉದ್ಧಾರ ಆದಂತೆ ಅಂತ. ಹಾಗೆಯೇ ಒಂದು ಮಗುವಿಗೆ ಸಂಸ್ಕಾರ ಕೊಡೋದು ಕೂಡ ತಾಯಿಯೇ. ಒಂದು ಮನೆ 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 ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಅದಕ್ಕಾಗಿ ಹೇಳ್ತೇವೆ. ಆ ಗುರುವಿನ ಸ್ಥಾನ ಎಂಥದ್ದು, ಒಂದು ಮಗುವಿಗೆ ಉತ್ತಮ ಸಂಸ್ಕಾರ ಕೊಟ್ಟು ಉತ್ತಮ ಪ್ರಜೆಯಾಗಿ ಹೊರಹೊಮ್ಮಲು ಆ ತಾಯಿಯೇ ಕಾರಣ ಆಗ್ತಾಳೆ. ಇಂಥ ತಾಯಿ ಒಂದೊಬ್ಬ ಮಹಿಳೆಯಾಗಿ ತನ್ನ ಸ್ವಾಭಿಮಾನ, ಮರ್ಯಾದೆ ಹಾಗೂ ತನ್ನ ಆರೋಗ್ಯದ ಕಾಳಜಿಯನ್ನು ಕೊಟ್ಕೊಂಡು ಎಲ್ಲ ರೀತಿಯಲ್ಲಿ ಅತ್ಯುತ್ತಮವಾದ ಸಾಧನೆಯನ್ನು ಮಾಡಲಿ ಅನ್ನೋದು ನಮ್ಮ ಆಶಯ. ಹಾಗೆಯೇ ಈ ಪ್ರತಿ ವರ್ಷ ಕೂಡ ಮಹಿಳಾ ದಿನಾಚರಣೆಗೆ ಒಂದೊಂದು ಧ್ಯೇಯವಾಕ್ಯವನ್ನು ಇಟ್ಕೊಂಡು ಆಚರಣೆ ಮಾಡಲಾಗುತ್ತದೆ. ಈ ವರ್ಷದ ಧ್ಯೇಯವಾಕ್ಯ ಅಂದರೆ accelerating the action of gender equity, ಅಂದರೆ ಲಿಂಗ ಸಮಾನತೆಯ ಕಾರ್ಯಕ್ರಮವನ್ನು ತೀವ್ರಗೊಳಿಸುವುದು ಅಂತ. ಸೊ ಈ ನಿಟ್ಟಿನಲ್ಲಿ ಈ ಮಾರ್ಚ್ 8ರಂದು ಜಗತ್ತಿನಾದ್ಯಂತ ಲಿಂಗ ಸಮಾನತೆಯ ಬಗ್ಗೆ ಅರಿವಿನ ಕಾರ್ಯಕ್ರಮಗಳನ್ನು ಎಲ್ಲ ಕಡೆ ಹಮ್ಮಿಕೊಳ್ಳಲಾಗುತ್ತೆ. ಇಂತಹ ಅತ್ಯುತ್ತಮ ಧ್ಯೇಯವಾಕ್ಯವನ್ನು ಹೊಂದಿರುವ ಈ ವರ್ಷದ ಮಹಿಳಾ ದಿನವನ್ನು ಮಾರ್ಚ್ 8ರಂದು ನಾವು ಆಚರಿಸೋಣ ಹಾಗೂ ನಾವೆಲ್ಲ ದೇಶಕ್ಕಾಗಿ ಸಮಾನ ಮನಸ್ಸಿನಿಂದ ದುಡಿಯೋಣ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಮಸ್ಕಾರ.